ನಮಸ್ತೆ ಬಲಿಷ್ಠ ಭೂಮಿ ಭಾರತದ ಬಂಧುಗಳಿಗೆ ಜೀವನ್ ವಾಸ್ತು ವಾಸ್ತುವೇದ ವಿಜ್ಞಾನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಮೊಟ್ಟ ಮೊದಲನೇ ಬಾರಿಗೆ ಎಲ್ರಿಗೂ ಕೂಡ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಕೋರೋದಕ್ಕೆ ಇಚ್ಛೆಪಡ್ತೇನೆ. ನೋಡಿ ಎಷ್ಟು ಚೆನ್ನಾಗಿದೆ ನ್ಯೂ ಇಯರ್ಗೂ ನಮ್ಮ ಮಕರ ಸಂಕ್ರಾಂತಿಗೂ ಎಷ್ಟೊಂದು ವ್ಯತ್ಯಾಸ ಇದೆಯಲ್ಲ. ಸೊ ನ್ಯೂ ಇಯರ್ ಸೆಲೆಬ್ರೇಷನ್ ಏನಾಗುತ್ತೆ, ಎಣ್ಣೆ ಹೊಡ್ಕೊಂಡು ಆಚರಣೆ ಮಾಡುವಂಥದ್ದು. ನಮ್ಮ ಸೆಲೆಬ್ರೇಷನ್ ಹೇಗಿರುತ್ತೆ ಅಂತಂದರೆ, ಪ್ರಕೃತಿಯನ್ನು ನಾವು ವಿಜೃಂಭಣೆಯಿಂದ ಸ್ವಾಗತಿಸ್ತೀವಿ. ಯಾವ ರೀತಿ ಸ್ವಾಗತಿಸ್ತೀವಿ? ಮನೆಯನ್ನು, ಪೂಜಾ ಮನೆಯನ್ನು, ನಮ್ಮ ಅಂಗಳವನ್ನು, ನಮ್ಮ ಪರಿಸರವನ್ನು ಎಲ್ಲವನ್ನು ಕೂಡ ಪರಿಶುದ್ಧಗೊಳಿಸ್ತಾ, ಹಾಗೆ ಮನವನ್ನು ಕೂಡ ಪರಿಶುದ್ಧಗೊಳಿಸ್ತಾ ಪ್ರಕೃತಿ ದೇವಿಯ ಆರಾಧನೆಯನ್ನು ಮಾಡ್ತಾ ನಾವೇನು ಮಾಡ್ತೀವಿ, ನಮ್ಮ ಹಬ್ಬಗಳನ್ನು ನಾವು ಆಚರಣೆ ಮಾಡ್ತಾ ಹೋಗ್ತಾ ಇರ್ತೀವಲ್ಲ. ಇದೇ ನಮ್ಮ ಸಂಸ್ಕೃತಿಗೂ ಪಾಶ್ಚಾತ್ಯರ ಸಂಸ್ಕೃತಿಗೂ ಇರುವಂತಹ ವ್ಯತ್ಯಾಸ. ನೋಡ್ತಾ ಇದ್ದೆ, ಏನು ಡಿಸೆಂಬರ್ ತರ್ಟಿ ಫಸ್ಟು ಜನವರಿಗೆ ಮಾಡಿ ಮಾಡಿ ಹಬ್ಬಬ್ಬಬ್ಬ ಟಿ ವಿ ಚಾನಲ್ಗಳು ಯಾವ ಟಿ ವಿ ಚಾನಲ್ ಹಾಕಿದ್ರು ಕೂಡ ಎಲ್ಲ ಕುಡಿದು ಕುಪ್ಪಳಿಸಿ ಅಲ್ಲಿ ಇಲ್ಲಿ ಬಿದ್ದು ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಯಾರಿಗೆ ಯಾರೂ ಭೇದ ಭಾವ ಇಲ್ದಂಗೆ ಎಷ್ಟು ಚೆನ್ನಾಗಿ ಆಚರಣೆಯನ್ನು ಮಾಡಿ ಅವ್ರ ಜೀವನದಲ್ಲಿ ಅಭಿವೃದ್ಧಿಯ ಪಥದ ಕಡೆಗೆ ಸಾಗ್ತಾ ಇದ್ರು ಅಂತ ನೋಡ್ತಾ ಇದ್ದಂಗೆ ನಿಜವಾಗ್ಲೂ ಅಸಹ್ಯ ಆಗ್ತಾ ಇದೆ. ನಮ್ಮ ಭಾರತದಲ್ಲಿ ಆ ಪಾಶ್ಚಾತ್ಯರ ಸಂಸ್ಕೃತಿಯನ್ನು ಅನುಕರಣೆ ಮಾಡಿಕೊಂಡು ಕುಡಿದು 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 ಎಲ್ಲಂದ್ರೆ ಬಿದ್ದು ವಾಂತಿ ಮಾಡಿಕೊಂಡು ಉರುಳಾಡ್ಕೊಂಡು ಯಪ್ಪ ನರಳಾಡ್ಕೊಂಡು ಅಸಹ್ಯ ಆಗ್ತಿತ್ತು. ಇರಲಿ. ಸೊ ನಮ್ಮ ಸಂಸ್ಕೃತಿ ಇದರ ವಿಜೃಂಭಣೆಯೇ ಬೇರೆ, ಇದರ ಅರ್ಥವೇ ಬೇರೆ, ಇದರ ಸಂಭ್ರಮವೇ ಬೇರೆ ಅಲ್ವಾ? ರೈಟ್. ಆ್ಯಸ್ ಯೂಶುವಲ್ ಮೂರು ತೊಗೊಂಡೋಗ್ತೀನಿ. ಏನೋ ಒಂದು ವಾಸ್ತು ಪ್ರಕಾರ ಏನನ್ನ ಮಾಡಿದ್ರೆ ನಮ್ಮ ಜೀವನದಲ್ಲಿ ಚೆನ್ನಾಗಿರ್ಬೋದು, ಒಂದು ವಾಸ್ತು ಟಿಪ್ಸನ್ನು ಕೊಡ್ತಾ ಹೋಗ್ತೀನಿ. ಮತ್ತೆರಡು ಪ್ರಶ್ನೆಗಳು ಏನು ಅಂತಂತಂದರೆ, ಧ್ಯಾನಕ್ಕೆ ಸರಿಯಾದ ಸ್ಥಳ ಯಾವುದು ಅಂತ ಒಬ್ರು ಕೇಳಿದ್ದಾರೆ. ಮತ್ತೊಬ್ರು ಏನು ಕೇಳಿದ್ದಾರೆ ಅಂದರೆ, ಕಿಚನ್ನಲ್ಲಿ ಫ್ರಿಡ್ಜನ್ನು ಎಲ್ಲಿಡ್ಬೋದು ಅಂತ ಕೇಳಿದ್ದಾರೆ. ಸೊ ಮೂರಕ್ಕೂ ಉತ್ತರಗಳನ್ನು ಕೊಡ್ತಾ ಹೋಗ್ತಾ ಇರ್ತೇನೆ. ಮೊಟ್ಟ ಮೊದಲಾಗಿ ಯಾವುದನ್ನು ತಗೋಣ ಅಂತ ಅನ್ನೋದಾದಾಗ ಒಂದು ಉತ್ತಮವಾದಂಥ ವಾಸ್ತು ಸಲಹೆಯನ್ನು ಕೊಡೋದಕ್ಕೆ ಇಷ್ಟಪಡ್ತೀನಿ. ಏನು ಅಂತಂತಂದಾಗ, ಈಗೆಲ್ಲ ನೋಡ್ತಾ ಇರ್ತೀವಿ I V F I V F I V F ಸಿಕ್ಕಾಪಟ್ಟೆ ಆಗ್ಬಿಟ್ಟಿದ್ದಾರೆ. ಯಾಕಂತಂದರೆ ಸಾಧಾರಣವಾಗಿ ಸಹಜವಾಗಿ ಯಾರಿಗೂ ಕೂಡ ಮಕ್ಕಳು ಆಗ್ತಾ ಇಲ್ಲ. ಯಾಕೆ ಆಗ್ತಾ ಇಲ್ಲ ಯಾಕಾಗ್ತಿಲ್ಲ ಅಂತ ಹೇಳಿದ್ರೆ, ನಮ್ಮ ಸಂಸ್ಕೃತ ಸಂಸ್ಕಾರ ಸಂಸ್ಕೃತಿ ಆಚಾರ ವಿಚಾರಗಳಿಂದ ಹೊರಗೋಗ್ತಾ ಇದ್ದಾರೆ. ಯಾವುದು ವಿದೇಶಿ ಸಂಸ್ಕೃತಿಗಳನ್ನು ಹೆಚ್ಚಾಗಿ ಅಳವಡಿಸ್ಕೊಳ್ತಾ ಇರೋದ್ರಿಂದ ಏನಾಗ್ತಿದೆ ಅಂತಾರೆ, ಇವರಲ್ಲಿ ಆ ಪೊಟೆನ್ಸಿ ಕಡಿಮೆ ಆಗ್ತಾ ಹೋಗ್ತಾ ಇದೆ. ಹೆಣ್ಣು ಮಕ್ಕಳಲ್ಲಾಗಿರ್ಬೋದು, ಗಂಡು ಹುಡುಗರಲ್ಲಾಗಿರ್ಬೋದು, ಇಬ್ಬರಲ್ಲೂ ಕೂಡ ಪೊಟೆನ್ಸಿ ಕಡಿಮೆ ಆಗ್ತದೆ. ಯಾವಾಗ ಈ ಪೊಟೆನ್ಸಿಗಳು ಕಡಿಮೆ ಆಗ್ತಾ ಹೋಗ್ತಾ ಇರುತ್ತೋ ಅವರಿಗೆ ಮುಂದಿನ ಸಂತತಿ ಆಗುವಂಥದ್ದು ಬಹಳ ಕಷ್ಟ ಆಗ್ತಾ ಇದೆ. ಏನೇನೇನೇನೇನೇನೋ ಟ್ರೀಟ್ಮೆಂಟ್ಗಳು, ತರಾವರಿ ಟ್ರೀಟ್ಮೆಂಟ್ಗಳು, ಸಾಧಾರಣವಾಗಿ ಇವತ್ತು ಯಾರು ನಾರ್ಮಲ್ಲಾಗಿ ಕನ್ಸೀವ್ ಆಯಿತು ಅಂತಂತಂದರೆ ಅದು ಆಶ್ಚರ್ಯಕರ ಸಂಗತಿ. ಹೋ, ಏನು ಟ್ರೀಟ್ಮೆಂಟ್ ತೊಗೊಳ್ಳದೆ ನಿಮಗೆ ಪ್ರೆಗ್ನೆನ್ಸಿ ಆಗೋಯ್ತಾ, ಏನು ಟ್ರೀಟ್ಮೆಂಟ್ ತೊಗೊಳ್ಳದೆ ನೀವು ಕನ್ಸೀವ್ ಆಗಿದ್ದೀರಾ, ವಾವ್ ಅನ್ನೋ ರೀತಿಯಲ್ಲಿ ಆಗಿದೆ. ಸಾಧಾರಣವಾಗಿ ಹ್ಞೂ ಹ್ಞೂ ಇಲ್ವೇ ಇಲ್ಲ, ಹಂಗಾಗ್ಬಿಟ್ಟಿದೆ ಇವತ್ತು. ಸೊ ಸಾಧಾರಣವಾಗಿ ಆಗ್ತಾ ಇದೆ, ಸಹಜವಾಗಿ ನನಗೆ ಪ್ರೆಗ್ನೆನ್ಸಿ ಆಗ್ತಾ ಇದೆ, ಸಹಜವಾಗಿ ಕನ್ಸೀವ್ ಆಗಿದ್ದೀನಿ, ಸಹಜವಾಗಿ ಮಗುವನ್ನು ಹಿಡಿತೀನಿ ಅನ್ನೋಂಥದ್ದು ವಿಚಾರ ಇವತ್ತು ವಿಶೇಷವಾಗಿಬಿಟ್ಟಿದೆ. ಟ್ರೀಟ್ಮೆಂಟ್ ತಗೊಳ್ಳೋಂಥದ್ದು ಅದು ಸಾಧಾರಣ ಆಗ್ಬಿಟ್ಟಿದೆ. ಆದರೆ ವಾಸ್ತು ಪ್ರಕಾರ ಯಾವ ಜಾಗದಲ್ಲಿ ಮಗುವನ್ನು ಅಂದರೆ ನಮ್ಮ ಮುಂದಿನ ಸಂತತಿ ಬೆಳಿಬೇಕು ಅಂತ ಇಚ್ಛೆಪಟ್ಟು ಮಲಗಿದ್ರೆ ನಮಗೆ ಉತ್ತಮ ಸಂತಾನ ಆಗುತ್ತೆ ಅನ್ನೋದಾದ್ರೆ ವಾಸ್ತು ಪ್ರಕಾರ ಹೇಳುತ್ತೆ ಸೌತ್ ವೆಸ್ಟ್ ಅಂದರೆ ನೈಋತ್ಯ ಭಾಗ. ಸೊ ಈ ನೈಋತ್ಯ ಭಾಗದಲ್ಲಿ ಯಾರು ಮಕ್ಕಳನ್ನು ಉತ್ತಮ ಸಂತತಿಯನ್ನು ಪಡಿಬೇಕು ಅಂತ ಇಚ್ಛೆ ಪಟ್ಟಿರ್ತಾರೋ ಅವರು ಈ ಭಾಗದಲ್ಲಿ ಮಲಗೋದ್ರಿಂದ, ಈ ಭಾಗದಲ್ಲಿ ಇರೋದ್ರಿಂದ ಏನಾಗುತ್ತೆ ಅಂತಂದರೆ ಅವರಿಗೆ ಉತ್ತಮ ಸಂತತಿ ಆಗುವಂಥ ಎಲ್ಲ ಸಾಧ್ಯತೆಗಳು ಹೆಚ್ಚಾಗಿರ್ತದೆ, ಎಲ್ಲ ರೀತಿಯ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಯಾಕೆ ಅಂತಂತಂದಾಗ ನೈಋತ್ಯದಲ್ಲಿ ಇರುವಂತಹ ದೇವತೆಗಳು, ಈಗ ನಲವತ್ತೈದು ದೇವತೆಗಳು ಅಂತ ಬರ್ತೀವಲ್ಲ, ಈ ನಲವತ್ತೈದು ದೇವತೆಗಳಲ್ಲಿ ಅಂತ ಬಂದಾಗ ಅಲ್ಲಿರುವಂಥ ದೇವರು ದೇವತೆ ಯಾವುದು ಅಂತ ಅನ್ನೋದಾದರೆ ಪಿತೃ ಅಂತ. ಪಿತೃ ಅಂದರೆ ಯಾರು? ನಮ್ಮ ಹಿರಿಯರು, ಅವರ ಹಿರಿಯರು, ಅವರ ಹಿರಿಯರು. ಹೀಗಾಗಿ ಅವರಿಗೆ ಅಂತ ಒಂದು ಸ್ಥಾನವನ್ನು ವಾಸ್ತುವಿನ ಪ್ರಕಾರ ಕೊಟ್ಟಿದ್ದಾರೆ. ಯಾವುದು ಅಂತ ಅನ್ನೋದಾದರೆ ಸೌತ್ ವೆಸ್ಟ್ ನೈಋತ್ಯ ಭಾಗದಲ್ಲಿ. ಪಿತೃಗಳಿಗೆ ಏನಿರುತ್ತೆ? ನಮ್ಮ ತಂದೆ ತಾಯಿಗೆ ಏನಿರುತ್ತೆ? ಅವ್ರಿಗೊಂದು ಮಗು ಆಗಬೇಕು ಅಂತ ಇರುತ್ತೆ. ಅವ್ರಿಗಾದ್ಮೇಲಿಂದ ಅವ್ರಿಗೆ ಇನ್ನೇನಿರುತ್ತೆ ಅಂದರೆ ಅವ್ರ ಮೊಮ್ಮಕ್ಕಳು ನೋಡಬೇಕು ಅಂತ ಇರ್ತಾರೆ. ಎಷ್ಟೋ ಜನ ಮರಿ ಮೊಮ್ಮಕ್ಕಳನ್ನು ಕೂಡ ನೋಡ್ತಾ ಇರ್ತಾರಲ್ವ. ಸೊ ಹಾಗಾಗಿ ಇದನ್ನು ಬಯಸುವಂತಹ ಸ್ಥಳ ನೈಋತ್ಯ. ಈ ನೈಋತ್ಯದಲ್ಲಿ ದಂಪತಿಗಳು ಮಲಗಿದಾಗ ಏನಾಗುತ್ತೆ ಅಂತಂದರೆ ಅವರ ಸಂತತಿ ಮುಂದೆ ಬರುವಂತಹ ಸಂಗತಿ ಭಾಳ ಚೆನ್ನಾಗಿರುತ್ತೆ. ಸೊ ಯಾರಿಗೆಲ್ಲ ಸಮಸ್ಯೆಗಳಾಗ್ತಾ ಇರ್ತೋ ಅವರು ಈ ಟಿಪ್ಸನ್ನು ಫಾಲೋ ಮಾಡ್ಬೋದು. ಯಾರಿಗೆಲ್ಲ ಅಂತಾರೆ, ಸಾಕಷ್ಟು ಜನಗಳಿಗೆ ಇವತ್ತಿನ ದಿನ ಕನ್ಸೀವ್ ಆಗೋದೇ ದೊಡ್ಡ ಕಷ್ಟ, ಪ್ರೆಗ್ನೆನ್ಸಿ ಆಗೋದೇ ದೊಡ್ಡ ಕಷ್ಟ, ಈ ಥರ ಆಗ್ತದೆ. ಅಂಥವ್ರು ನೈಋತ್ಯ ಭಾಗದಲ್ಲಿ ಮಲಗಿ ಪಿತೃಗಳ ಆಶೀರ್ವಾದವನ್ನು ಪಡಿತಾ ಹೋಯ್ತು ಅಂತಂದರೆ ಅವರಿಗೆ ಮುಂದಿನ ಸಂತತಿ ಖಂಡಿತವಾಗ್ಲೂ ಚೆನ್ನಾಗಾಗೇ ಆಗುತ್ತೆ. ಓಕೆ, ಒಬ್ಬರು ಪ್ರಶ್ನೆ ಏನು ಕೇಳಿದ್ದಾರೆ ಅಂತಂತಂದರೆ, ಗುರುಗಳೇ, ಯಾವ ಭಾಗದಲ್ಲಿ ಕೂತು ಧ್ಯಾನವನ್ನು ಮಾಡಿದ್ರೆ ನಮಗೆ ಜೀವನದಲ್ಲಿ ಬೇಕಾಗಿರೋದನ್ನು ಪಡೆಯೋದಕ್ಕೆ ನಮಗೆ ಬೇಕಾಗುವಂಥ ಜ್ಞಾನ ಸಿಗುತ್ತೆ? ಧ್ಯಾನವನ್ನು ಮಾಡೋದ್ರಿಂದ ಜ್ಞಾನ ಸಿಗುತ್ತೆ. ಏನಕ್ಕೆ ಧ್ಯಾನ ಮಾಡಬೇಕು? ಧ್ಯಾನವನ್ನು ಮಾಡೋದ್ರಿಂದ ಜ್ಞಾನ ಸಿಗುತ್ತೆ. ಎಂಥ ಜ್ಞಾನ ಸಿಗುತ್ತೆ ಅಂತಂದರೆ ಜೀವನದಲ್ಲಿ ಉನ್ನತಿಯ ಕಡೆಗೆ ಸಾಗುವಂಥ ಅತ್ಯುತ್ತಮವಾದ ಜ್ಞಾನ ಕೊಡುವಂಥ ಜಾಗ ಯಾವುದು ಅಂತ ಬಂದಾಗ ವಾಸ್ತು ಪ್ರಕಾರ ಏನಾಗುತ್ತೆ, ನಾರ್ತ್ ಈಸ್ಟ್ ಈ ಭಾಗದಲ್ಲಿ ಕುಳಿತು ನಾರ್ತ್ ಈಸ್ಟನ್ನು ನೋಡುತ್ತಾ ನಿಮ್ಮ ಮನೆಯ ನಾರ್ತ್ ಈಸ್ಟ್ ಸರಿ ಹುಡುಕೋಬೇಕು. ನಿಮ್ಮ ಮನೆಯ ನಾರ್ತ್ ಈಸ್ಟನ್ನು ನೋಡ್ಕೊ ನೋಡಿಕೊಂಡು ನಾರ್ತ್ ಈಸ್ಟ್ ಭಾಗದಲ್ಲಿ ಕೂತ್ಕೊಂಡು ನಾರ್ತ್ ಈಸ್ಟ್ ಕಡೆಗೆ ಮುಖವನ್ನು ಮಾಡ್ತಾ ಧ್ಯಾನವನ್ನು ಮಾಡ್ತಾ ಹೋಯ್ತು ಅಂತಂದರೆ ಏನಾಗುತ್ತೆ ಅಂದರೆ, ಈ ನಾರ್ತ್ ಈಸ್ಟ್ ಅಂದರೆ ಒಂದು ಎಲೆಕ್ಟ್ರೋಮ್ಯಾಗ್ನೆಟಿಕ್ ವೇವ್ಸ್ ಬರುತ್ತೆ ಒಂದು, ಎರಡನೇದು ಇದು ಈಶಾನ್ಯ ಸ್ಥಾನ, ಹಾಗಾಗಿ ಈಶಾನ್ಯ ಸ್ಥಾನ ಅಂತ ಹೇಳ್ತಾರೆ. ಮತ್ತು ಈ ಭಾಗದಲ್ಲಿ ಗುರುವು ಕೂಡ ಇರೋದರಿಂದ ಗುರುವಿನ ಕೃಪಾ ಕಟಾಕ್ಷ ನಮಗೆ ಆಗುತ್ತೆ ಅಂತ ಅನ್ನೋದನ್ನು ವಾಸ್ತುವಿನಲ್ಲಿ ಹೇಳ್ತಾ ಇರುತ್ತೆ. ಹಾಗಾಗಿ ನಾರ್ತ್ ಈಸ್ಟಲ್ಲಿ ನಾರ್ತ್ ಈಸ್ಟಲ್ಲಿ ಕೂತ್ಕೊಂಡು ನಾರ್ತ್ ಈಸ್ಟಿನ ಕಡೆಗೆ ಮುಖವನ್ನು ಮಾಡ್ತಾ ಧ್ಯಾನವನ್ನು ಮಾಡೋದ್ರಿಂದ ನಮಗೆ ಯಥೇಚ್ಛವಾದ ಜೀವನದಲ್ಲಿ ಅಭಿವೃದ್ಧಿಯನ್ನು ಕಾಣುವಂಥ, ಉನ್ನತಿಯನ್ನು ಕಾಣುವಂಥ ಮತ್ತು ಶ್ರೇಯಸ್ಸನ್ನು ಪಡೆಯುವಂತಹ ಅತ್ಯುತ್ತಮ ಜ್ಞಾನವನ್ನು ಪಡೆಯುವಂಥ ಜಾಗ ಈ ಈಶಾನ್ಯ ಆಗಿರುತ್ತೆ. ಓಕೆ, ಒಂದು. ಮತ್ತೊಬ್ರು ಏನು ಕೇಳ್ತಾ ಇದ್ದಾರೆ ಅಂದರೆ, ಕಿಚನಲ್ಲಿ ಫ್ರಿಡ್ಜನ್ನು ಎಲ್ಲಿಟ್ಟರೆ ಒಳ್ಳೆಯದು ಗುರುಗಳೇ ಅಂತ ಕೇಳ್ತಾ ಇದ್ದಾರೆ. ನೋಡಿ, ಇದನ್ನೇ ಕಿಚನ್ ಅಂತ ಅನ್ಕೊಂಬಿಡೋಣ. ಸೊ ಕಿಚನಲ್ಲಿ ಸಾಧಾರಣ ಏನು ಮಾಡ್ತಾ ಇರ್ತೀವಿ, ಸೌತ್ ಈಸ್ಟು ಅಂತ ಅನ್ಕೊಳ್ತಾ ಇರ್ತೀವಲ್ಲ. ಈ ಸೌತ್ ಈಸ್ಟ್ ಭಾಗದಲ್ಲಿ ಇಲ್ಲಿ ಬಂದಾಗ ಇದಲ್ಲಿ ಏನು ಮಾಡ್ಬೋದು, ಮತ್ತೆ ಈ ಸೌತ್ ಈಸ್ಟಲ್ಲಿ ಅಂತ ಬಂದಾಗ ಏನಾಗುತ್ತೆ, ಇದಕ್ಕೆ ಅಂತ ತಗೊಂಡಾಗ ಹೇಗೇನಿದು ನಾರ್ತ್ ಈಸ್ಟ್ ಆಗುತ್ತೆ, ಸೌತ್ ವೆಸ್ಟ್ ಆಗುತ್ತೆ, ನಾರ್ತ್ ವೆಸ್ಟ್ ಆಗುತ್ತೆ ಇದು. ಓಕೆ, ಅಂದರೆ ವಾಯುವ್ಯ ಭಾಗದಲ್ಲಿ ನೀವು ಫ್ರಿಡ್ಜನ್ನು ಇಟ್ಕೊಳ್ಳೋಂಥದ್ದು ಸಮಂಜಸ. ಯಾಕೆ ಅಂತಂತಂದರೆ ವಾಯುಮೂಲೆ ಕೂಲಾಗಿರುತ್ತೆ ಅಂತ. ನಾವೇನಿಗೆ ಇಡ್ತೀವಿ ಅಲ್ಲಿ, ಈ ಕೂಲಾಗಿರೋ ಜಾಗದಲ್ಲಿ ನಾವೇನಾದ್ರು ಆಹಾರ ಪದಾರ್ಥಗಳನ್ನು ಇಟ್ಟಾಗ ಅದು ಕೆಡೋದಿಲ್ಲ. ಶೀತಲೀಕರಣ ಮಾಡುವಂಥದ್ದು, ಕೋಲ್ಡ್ ಸ್ಟೋರೇಜ್ ಅಂತ ಕರಿತಾ ಇರ್ತೀವಲ್ಲ ಆ ಥರ. ಸೊ ಇಲ್ಲಿ ಶೀತಲೀಕರಣ ಮಾಡಬೇಕು ಅಂತ ಅನ್ನೋದಾದಾಗ ನಾರ್ತ್ ವೆಸ್ಟ್ ಭಾಗದಲ್ಲಿ ಇಡೋದ್ರಿಂದ ಏನಾಗುತ್ತೆ ಅಂದರೆ ಫ್ರಿಡ್ಜಿಗೂ ಕೂಡ ಕೂಲಾಗಿರ್ತದೆ, ಅದರಲ್ಲಿ ಇಡುವಂಥ ಪದಾರ್ಥಗಳು ಹಾಳಾಗ್ದಂಗೆ ಅದು ಕೂಲಾಗಿಟ್ಟು ಚೆನ್ನಾಗಿ ನೋಡ್ಕೊಳ್ತಾ ಇರ್ತದೆ ಅಲ್ವಾ. ಸೊ ಇದು ವಾಸ್ತುವಿನ ಪ್ರಕಾರ ತಿಳಿಸಿಕೊಡುವಂಥ ವೈಜ್ಞಾನಪೂರ್ಣವಾದಂಥ ಒಂದು ಚಾನಲ್ ಅಂತ ಕರಿಬೋದು. ಭಗವಂತ ಎಲ್ರಿಗೂ ಕೂಡ ಆಯುಷು, ಆರೋಗ್ಯ, ಉಲ್ಲಾಸ, ಉತ್ಸಾಹವನ್ನು ಅತಿ ಹೆಚ್ಚು ಕೊಡಲಿ ಅಂತ ಕೇಳ್ಕೊಳ್ತಾ, ಮಕರ ಸಂಕ್ರಾಂತಿಯ ದಿನ ಆ ಸೂರ್ಯದೇವನ ಕೃಪಾಕಟಾಕ್ಷ ನಮಗೆ ನಿಮಗೆ ಎಲ್ರಿಗೂ ಬಿದ್ದು ನಮ್ಮ ಜೀವನದಲ್ಲಿ ಅಭಿವೃದ್ಧಿ ಎಲ್ಲ ಕಡೆ ಕಾಣೋಂಗಾಗಲಿ ಅಂತ ಕೇಳ್ಕೊಳ್ತಾ ನಮಸ್ತೆ, ಜೈ ಹಿಂದ್.